ಕುಸಿಯುವ ದುಸ್ಥಿತಿಯಲ್ಲಿರುವ ಮೇಲ್ಛಾವಣಿ, ಸುತ್ತಲೂ ಗಿಡಗಂಟಿಗಳಿಂದ ಆವರಿಸಲ್ಪಟ್ಟ ವಿಷಜಂತುಗಳ ಆಶ್ರಯತಾಣ. ಇಂದೋ ನಾಳೆನೋ ಬೀಳುವ ದುಸ್ಥಿತಿಯಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣ ಪಡೆಯುತ್ತಿರುವ ಪುಟಾಣಿಗಳು. ಹಾಗಾದ್ರೆ ಯಾವುದೇ ಅಂಗನವಾಡಿ ಅಂತ ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಇಂತಹ ಮುರುಕಲು ಕಟ್ಟಡವಿರುವ ಅಂಗನವಾಡಿ ಕೇಂದ್ರವಿರುವುದು ಹೊನ್ನಾವರ ತಾಲೂಕಿನ ಕಾಸರಕೋಡ್ನ ಹಿರೇಮಠದಲ್ಲಿ. ಸುಮಾರು ಹತ್ತು ಪುಟಾಣಿ ಮಕ್ಕಳು ಈ ಅಂಗನವಾಡಿ ಕೇಂದ್ರದಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣ ಪಡೆಯುತ್ತಿದ್ದು, ಅಂಗನವಾಡಿ ವಾತಾವರಣವೇ ಇಲ್ಲದಂತಾಗಿದೆ. ಕೇಂದ್ರದ ಮೇಲ್ಛಾವಣಿಯ ಪಕಾಸು ರೀಪುಗಳಿಗೆ ಒರಲೆ ಹಿಡಿದಿದೆ, ಹೆಂಚುಗಳು ಒಡೆದು ಹೋಗಿವೆ, ಗೋಡೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿವೆ, ಕಿಟಕಿ ಬಾಗಿಲುಗಳು ಸದೃಢವಾಗಿರದೆ ಇಂದೋ ನಾಳೆನೋ ಕುಸಿದು ಬೀಳುವ ದುಸ್ಥಿತಿಯಲ್ಲಿ ಅಂಗನವಾಡಿ ಕೇಂದ್ರ ಇದೆ. ಮಳೆ ಗಾಳಿ ಅಬ್ಬರಕ್ಕೆ ಅಂಗನವಾಡಿ ಕೇಂದ್ರದ ಕಟ್ಟಡ ಕುಸಿದು ಏನಾದರೂ ಅನಾಹುತವಾದರೆ ಪುಟಾಣಿ ಮಕ್ಕಳ ಗತಿಯೇನು ಎಂಬುದು ಪಾಲಕರ ಪ್ರಶ್ನೆಯಾಗಿದೆ. ಸುತ್ತಲೂ ಗುಡೆಗಂಟೆಗಳು ಬೆಳೆದಿರುವುದರಿಂದ ವಿಷಜಂತುಗಳ ಆಶ್ರಯ ತಾಣವಾಗಿದ್ದು, ಸರೀಸೃಪಗಳು ಕೇಂದ್ರದೊಳಕ್ಕೆ ಬರುವ ಆತಂಕವೂ ಎದುರಾಗಿದೆ. ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆಯೂ ಇಲ್ಲದ ಈ ಕೇಂದ್ರದಲ್ಲಿ ಅಂಗನವಾಡಿ ನಡೆಸುವುದೇ ದುಸ್ತರವಾಗಿದೆ. ಆದರೂ ಪ್ರತಿನಿತ್ಯ ಭಯದಲ್ಲೇ ಮಕ್ಕಳಿಗೆ ಪಾಠ ಹೇಳಿಕೊಡುವ ದುಸ್ಥಿತಿ ಅಂಗನವಾಡಿ ಶಿಕ್ಷಕಿಗೆ ಎದುರಾಗಿದೆ. ಈ ಬಗ್ಗೆ ಅಂಗನವಾಡಿ ಶಿಕ್ಷಕರನ್ನು ಕೇಳಿದರೆ ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಎಂದು ತಮ್ಮ ಅಸಹಾಯಕತೆಯನ್ನು ತೋರ್ಪಡಿಸಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಅಂಗನವಾಡಿ ಕೇಂದ್ರವನ್ನು ದುರಸ್ತಿಪಡಿಸಿ ಪುಟಾಣಿ ಮಕ್ಕಳ ಮೇಲೆ ಯಾವುದೇ ಅಪಾಯ ಎದುರಾಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕೆಂಬುದು ಪಾಲಕರ ಮತ್ತು ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಆಗ್ರಹವಾಗಿದೆ.
ಕಾಸರಗೋಡು ಹಿರೇಮಠ ಹಿರೇಮಠ ಹೇಳೋ ಒಂದು ಅಂಗನವಾಡಿ. ಇಲ್ಲಿ ಅಂಗನವಾಡಿ ಏನಾಗಿದೆ ಕೇಳಿದ್ರೆ, ಇಲ್ಲಿ ನೀರು ಬಹಳ ಒಂದು ಸಮಸ್ಯೆ ಆಗಿದೆ. ನೀರಿಗೆ ಅಲ್ಲ ಆ ಮೂಲೆಗೆ ಹೋಗ್ಬೇಕು. ಮತ್ತೆ ಎಲ್ಲಿ ಕೇಳಿದ್ರೆ ಇಲ್ಲಿ ಹಂಚು ಪೂರಾ ಇದಾಗಿದೆ, ಅಂದ್ರೆ ರೀಪೆಲ್ಲ ಹೊರಲೆ ಬಂದು ಬೀಳುವಂತ ಹೋಗಿದೆ. ಮಕ್ಕಳಿದ್ದಾರೆ ಇಲ್ಲಿ. ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೆ ಗೊತ್ತಾಗೋದಿಲ್ಲ. ಪಾಪ ಏನಂದ್ರೆ ಅವರು ಟೀಚರ್ ಪಾಪ ಕಳಿಸ್ತಾರೆ, ಅಕಸ್ಮಾತ್ ಒಬ್ರು ಬಿದ್ರೆ ಇದಕ್ಕೆ ಜವಾಬ್ದಾರಿ ಯಾರು? ಇದು ಕೂಡಲೇ ಇದಕ್ಕೊಂದು ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಏನಂತ ಕೇಳಿದ್ರೆ ಅಲ್ಲೇ ಮತ್ತೆ ಅಲ್ಲಿ ಸೋರ್ತಾ ಇದೆ. ಇದು ಅಧಿಕಾರಿಗಳಲ್ಲಿ ಜಾಣ ಕೂಡ್ತಾ ಮಾಡ್ತಾ ಇದಾರೆ ಅಂತ ಕಾಣ್ತದ. ಯಾಕಂದ್ರೆ ಅಲ್ಲಿ ಪಾಪ ಮಕ್ಕಳು ಬೆಳಗಿನ ಸಂಜೆವರೆಗೆ ಉಳಿತಾರೆ ಇಲ್ಲಿ, ಅಷ್ಟು ಬುದ್ಧಿ ಇಲ್ಲ ಇವ್ರಿಗೆ. ಅಲ್ಲಿ ನೋಡಿ ಮತ್ತೆ ಇದು ಬೆಳೆದದ ಅಲ್ಲಿ ಯಾವ್ದು ಅಲ್ಲಿ ಕರಳಗಳು ಇದು ಬೆಳೆದ ಅಲ್ಲಿ, ಅದು ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಹಂಗೆ ಒಂದು ಅಕಸ್ಮಾತ್ ಹಾವು ಬಂದು ಹೋಗ್ರೆ ಇಲ್ಲಿ ಅವರು ಟೀಚರ್ ಪಾಪ ಹೇಳ್ತಾರೆ, ನಾವು ಅಲ್ಲಿ ಹೇಳಾಯ್ತು ಅನ್ಕೊಂಡು ಏನ್ ಮಾಡ್ತಿದ್ರು ಅಧಿಕಾರಿಗಳು, ಅಷ್ಟು ಬುದ್ಧಿ ಇಲ್ಲ ಇವ್ರಿಗೆ. ಕೂಡಲೇ ಇದನ್ನು ಒಂದು ಇದು ಮಾಡ್ಬೇಕು, ಇಲ್ಲಾಂದ್ರೆ ನಾನು ಮುಂದೆ ಡಿ ಸಿ ಅವ್ರು ದೂರ್ ಕೊಡ್ತಾನೆ ಇದು.
ಇನ್ನು ಈ ಅಂಗನವಾಡಿಗೆ ಹೊಂದಿಕೊಂಡೇ ಪ್ರಾಥಮಿಕ ಶಾಲೆಯ ಕಟ್ಟಡ ಇದೆ. ಮಕ್ಕಳ ಸಂಖ್ಯೆ ಕಡಿಮೆಯಾದ ಹಿನ್ನೆಲೆಯಲ್ಲಿ ಐದು ವರ್ಷಗಳ ಹಿಂದೆಯೇ ಶಾಲೆಯನ್ನು ಮುಚ್ಚಲಾಗಿದೆ. ಆ ಶಾಲಾ ಕಟ್ಟಡ ಕೂಡ ಪಾಳು ಬೀಳುವಂತಾಗಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯ ಪೀಠೋಪಕರಣಗಳು ಈಗ ಒರಲೆ ಹಿಡಿಯುವಂತೆ ಆಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರುವುದು ನಿಜಕ್ಕೂ ನಮ್ಮ ಆಡಳಿತ ವ್ಯವಸ್ಥೆಯ ಜಡ್ಡುತನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಗತ್ಯ ಕ್ರಮ ವಹಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Honnavar.